Sir, ಇವಾಗ ಈ ಹನ್ನೆರಡು ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇರೋದು ಆ್ಯಕ್ಚುಲಿ ಚಾಲೆಂಜಿಂಗು. ಇವಾಗ ಇವಾಗಿನ ಪರಿಸ್ಥಿತಿಲಿ ಸಿನಿಮಾಗಳು ಓಡೋದು ತುಂಬ ಕಡಿಮೆ ಆಗಿದೆ. ಅಂಥದ್ರಲ್ಲಿ ಹನ್ನೆರಡು ಭಾಷೆಗಳಲ್ಲಿ,
ಏನಕ್ಕೆ ಹಂಗೆ ಅನ್ಕೊತೀರ ಮೇಡಮ್? ಸಿನಿಮಾಗಳು ಓಡೋದಕ್ಕೆ ಕಡಿಮೆ.
ಏಕೆಂದರೆ ಎಷ್ಟೊಂದು ನಾವು ಎಕ್ಸಾಂಪಲ್ಸ್ ನೋಡ್ತಾ ಇದ್ದೀವಿ ಸಿನಿಮಾಗಳು ಹಾಗೆ.
ಏ ನೀವು ಬರೀ ರಾಂಗ್ ಎಕ್ಸಾಂಪಲ್ಸ್ ತೊಗೊಂಡಿದ್ದೀರ ಅಷ್ಟೇ, ಹಂಗೆಲ್ಲ ಏನಿಲ್ಲ. ಭೀಮಾ ಓಡ್ತಾನೆ, ಗಣೇಶ್ ಸರ್ದು ಓಡ್ತಾನೆ, ಮತ್ತೆ ಬೇಡಿ.
ಹೌದು, ಓಡ್ತು. ಈ ನಿಮಗೆ ಅಂತ ಒಂದು ಫ್ಯಾನ್ಸ್ ಇದ್ದಾರೆ, ಕ್ರೇಜ್ ಇದೆ, ನಿಮ್ಮ ನೋಡ್ತಾ ಇದ್ದೀವಿ ಮನೆ ಹತ್ರ ಬಂದು ಹಾಡು ಹೇಳೋದಾಗಿರ್ಬೋದು, ಡೈಲಾಗ್ಸ್ ಹೇಳೋದಾಗಿರ್ಬೋದು. ಅವರುಗಳಿಗೆ ನಿಮಗೆ ಅಂತ ಫ್ಯಾನ್ಸ್ ಇರೋರು ತುಂಬ ನಿರೀಕ್ಷೆಯಲ್ಲಿ ಇಟ್ಕೊಂಡಿರ್ತಾರೆ, ನಮ್ಮ ಬಾಸ್ ಇದೇ ಥರ ಬರಬೇಕು, ಇದೇ ಥರ ಅಂತ. ಅವರಿಗೆ ಸ್ಪೆಷಲ್ಲಾಗಿ ನಿಮ್ಮಿಂದ ಏನು ಸಿಗ್ತಾ ಇದೆ ಸಿನಿಮಾದಲ್ಲಿ?
Entertainment, good concept oriented movie, ಒಳ್ಳೆ ಕಾಂಟೆಂಟ್ ಇದೆ, ಎಂಟರ್ಟೈನ್ಮೆಂಟ್, ವಿಜುವಲ್ ಟ್ರೀಟ್ ಅಂತ ಇದೆ.
ಇವಾಗ ಅದೇ ಹೇಳಿದೆ ಸರ್, ಆ್ಯಕ್ಚುಲಿ ಇದು ನಿಮ್ಮ ಪೇಷನ್ಸು. ಪ್ರತಿ ಸರಿ ನಿಮ್ಮ ಮನೆ ಹತ್ರ ಬರ್ತಾರೆ ನಿಮ್ಮ ಫ್ಯಾನ್ಸು, ಹಾಡು ಹೇಳೋದಾಗಲಿ ಡೈಲಾಗ್ ಹೇಳೋದಾಗಲಿ, ಹುಡುಗಿರು ಕೂಡ ಬಂದು ಹೇಳಿರ್ತಾರೆ. ಅವರು ಹೇಳೋ ಹಾಡನ್ನು ನೀವು ಅಷ್ಟೇ ತಾಳ್ಮೆಯಿಂದ ನಿಂತ್ಕೊಂಡು ಕೇಳ್ತಾ ಇರ್ತೀರ. ಹೇಗೆ ಸರ್ ಈ ತಾಳ್ಮೆ ಎಲ್ಲ ನಿಮಗೆ, ಅಥವಾ ಅವರಿಗೆ ಹರ್ಟ್ ಮಾಡಿ?
ತಾಳ್ಮೆ ನಂದಲ್ಲ, ಅವ್ರದ್ದೇ ತಾಳ್ಮೆ. ಯಾವುದೋ ಊರಿಂದ ಬರ್ತಾರೆ, ಬಂದು ಲೈನಲ್ಲಿ ನಿಂತ್ಕೊಂಡು ಅದಾದಮೇಲೆ ಹಾಡ್ತಾರೆ, ಅಲ್ಲೇ ತಾಳ್ಮೆ ಇದೆ ತಾನೆ ಅವ್ರಿಗೆ. ಟ್ಯಾಲೆಂಟು, ಆ ಹಾಡು ಬರ್ಕೊಂಡು ಬಂದು ಹಾಡ್ತಾರೆ ಅಂದರೆ ಅವ್ರಿಗೆ ಟ್ಯಾಲೆಂಟ್ ಇದೆ ತಾನೆ. ಬೆಳಗ್ಗೆ ಅಷ್ಟು ಬೆಳಗಿನ ಜಾವ ಬೇಗ ಬಂದುಬಿಟ್ಟು ನಮ್ಮ ಮನೆ ಹತ್ರ ನಿಂತ್ಕೊಂಡು ಇಷ್ಟು ಜನ ಹಾಡಾದ್ಮೇಲೂ ಹಾಡಬೇಕು ಅಂತ ಅಂದ್ಕೊಳ್ತಾರೆ, ಅಥವಾ ಡೈಲಾಗ್ ಹೇಳಬೇಕು ಅಂತಾರೆ, ಅಥವಾ ಒಂದೇ ಒಂದು ಫೋಟೋಗೋಸ್ಕರ ಬಂದರೆ ಅವ್ರು ಹಿಂದಿನ ದಿವಸ ಬೇಗ ಮಲಗಿ ದುಡ್ಡು ವಂಚಿ ಅಲ್ಲಿಂದ ಇಲ್ಲಿಗೆ ಬರ್ತಾರೆ ಅಂದರೆ ಆರ್ಗನೈಸ್ಡ್ ತಾನೆ ಅವರು. ಸೊ ಇಷ್ಟು ಅವರಲ್ಲೇ ನಾನು ಕಲಿಯೋದಿದೆ, ನನ್ನದೇನೂ ಇಲ್ಲ, ನನಗಿಂತ ಜಾಸ್ತಿ ಅವರೇ ಸೂಪರು.
ಸ ಪ್ರತಿ ಸರಿ ಇವಾಗ ಕಂಟಿನ್ಯೂಸ್ ಆಗಿ ಒಂದು ಮೂರು ಸರಿ ಬಂದು ಹಾಡು ಹೇಳೋರನ್ನು ನಾವು ನೋಡಿದ್ವಿ. ಅವ್ರು ಇನ್ ಕೇಸ್ ಬಿಗ್ ಬಾಸಿಗೆ ಹೋಗಿದ್ರೆ ನಿಮ್ಮ ಅಭಿಪ್ರಾಯ ಏನು?
ಈಗೇನಿಲ್ಲ, ನನ್ನ ಪರ್ಸ್ನಲ್ ಓಟು ಅವ್ರಿಗೆ ಇರುತ್ತೆ ಅಷ್ಟೇ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.